ಹಾಯ್ ಎಲ್ಲರಿಗೂ ನಮಸ್ಕಾರ. Simply beautiful life ವ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಫಸ್ಟು ಪೂಜೆನೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಸ್ನಾನ ಮುಗಿಸಿ ಫಸ್ಟ್ ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆ ಮುಗಿದ ನಂತರ ತಿಂಡಿನ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರದ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ.
ಬೆಳಗ್ಗೆನೆ ಮನೆಯಲ್ಲಿ ದೇವ್ರ ಪೂಜೆ ಮಾಡಿಬಿಟ್ರೆ ಎಷ್ಟೋ ಸಮಾಧಾನ ಅನಿಸುತ್ತೆ. ಕೆಲವೊಂದು ದಿನ ಮಾತ್ರ ನನಗೆ ಬೆಳಗ್ಗೆ ತಿಂಡಿ ಮಾಡೋಕ್ಕೂ ಮುಂಚೆನೇ ಟೈಮ್ ಸಿಗುತ್ತೆ ದೇವ್ರ ಪೂಜೆ ಮಾಡೋಕ್ಕೆ. ಇನ್ನು ಕೆಲವೊಂದೊಂದು ದಿನ 12 ಗಂಟೆ, 1 ಗಂಟೆ ಹೀಗೆಲ್ಲ ಆಗೋಗ್ಬಿಡುತ್ತೆ. ಯಾಕಂದರೆ ನನ್ನ ಮಗ ಎದ್ಬಿಟ್ರೆ ಪೂಜೆ ಮಾಡ್ಕೊಳ್ಳೋಕೆ ಬಿಡೋದಿಲ್ಲ. ಸೊ ಹಾಗಾಗಿ ಇವತ್ತು ಬೇಗ ಎದ್ದಿದ್ರಿಂದನೂ ಅವನು ಕೂಡ ಎದ್ದಿರಲಿಲ್ಲ. ಹಾಗಾಗಿ ನನಗೆ ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು. ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡ್ತಾಯಿದ್ದೀನಿ. ಕೇಸರಿ ಭಾತ್ ಏನು ಸ್ಪೆಷಲ್ ಇಲ್ಲ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾಯಿದ್ಲು, ಅಮ್ಮ ಕೇಸರಿ ಭಾತ್ ಮಾಡಿಕೊಡಿ ಅಂತ. ಬಟ್ ಮಾಡೋಕ್ಕೆ ಟೈಮೇ ಆಗಿರಲಿಲ್ಲ. ಇವತ್ತು ಸ್ವಲ್ಪ ಪೂಜೆ ಎಲ್ಲ ಕೆಲಸ ಮುಗ್ದಿತ್ತಲ್ವ, ಸೊ ಹಾಗಾಗಿ ಮಾಡಿಕೊಟ್ಬಿಡೋಣ, ಸ್ನ್ಯಾಕ್ಸಿಗೂ ತೊಗೊಂಡೋಗ್ತಾಳೆ ಸ್ಕೂಲ್ಗೆ ಅನ್ನೋ ರೀಸನ್ಗೆ ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಭಾತನ್ನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ನಾನು ಆಲ್ರೆಡಿ ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಡೀಟೇಲಾಗಿ ಏನು ಅದನ್ನು ಶೇರ್ ಮಾಡ್ತಾಯಿಲ್ಲ. ಇವತ್ತು ನಾನು ದಪ್ಪ ರವೆದು ಉಪ್ಪಿಟ್ಟು ಮಾಡ್ತಾಯಿಲ್ಲ, ಅಂದರೆ ಬನ್ಸಿ ರವೆ ಉಪ್ಪಿಟ್ಟನ್ನ ಮಾಡ್ತಾಯಿಲ್ಲ. ಸಣ್ಣ ರವೆ ಉಪ್ಪಿಟ್ಟು ಬರುತ್ತಲ್ಲ, ನಾವು ಚಿರೋಟಿ ರವೆ ಅಂತ ಕರಿತೀವಲ್ಲ, ಅದರಲ್ಲಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಏಕೆಂದರೆ ಅದರಲ್ಲಿ ಸ್ವಲ್ಪ ಮೆತ್ತಗೆ ಉಪ್ಪಿಟ್ಟಾಗತ್ತೆ, ನನ್ನ ಮಗಂಗೆ ತಿನ್ಸೋಕ್ಕೂ ಸ್ವಲ್ಪ ಈಸಿ ಆಗುತ್ತೆ. ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡಿದಾಗ ತುಂಬ ಉದುದ್ರಾಗ್ಬಿಡುತ್ತೆ, ಅವನಿಗೆ ತಿನ್ನೋಕ್ಕೆ ಸ್ವಲ್ಪ ಗಂಟ್ಲಲ್ಲಿ ಸಿಗಾಕೊಂಡಾಗತ್ತೆ. ಸೊ ಹಾಗಾಗಿ ನಾನು ಮೆತ್ತಗೆ ಉಪ್ಪಿಟ್ಟಾಗಲಿ ಅನ್ನೋ ರೀಸನಿಗೆ ಸಣ್ಣ ರವೆಯಲ್ಲಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಈ ಉಪ್ಪಿಟ್ಟು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಬ್ರೀಫಾಗಿ ಹಾಗೆ ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಜನ ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ನನಗೆ ಹೇಗೆ ಬರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಉಪ್ಪಿಟ್ಟಿಗೆ ತುಂಬ ಕಮ್ಮಿ ಸಾಮಗ್ರಿಗಳು ಬೇಕು. ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಹಸಿ ತೆಂಗಿನ ತುರಿ ಮತ್ತು ಕರಿಬೇವು ಇಷ್ಟೇ. ಹಸಿ ತೆಂಗಿನ ತುರಿ ಆಪ್ಷನಲ್, ನಿಮಗೆ ಬೇಕಂದರೆ ಹಾಕೋಬೋದು, ನಾವು ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ನಾವು ಹಾಕ್ತಿದ್ದೀವಿ. ಅಷ್ಟನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದಾದಮೇಲೆ ಒಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಬೇಕು ಅಂದರೆ ಇದಕ್ಕೆ ಕಡಲೆಬೇಳೆನ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಮಕ್ಕಳು ಕೂಡ ತಿನ್ನೋದ್ರಿಂದ, ಅವನಿನ್ನ ಚಿಕ್ಕವನಾಗಿರೋದ್ರಿಂದ ಗಂಟ್ಲಿಗೆ ಸಿಗಾಕೊಳ್ಳುತ್ತೆ ಅನ್ನೋ ರೀಸನ್ಗೆ ನಾನು ಇದಕ್ಕೆ ಕಡಲೆಬೇಳೆ ಏನು ಯೂಸ್ ಮಾಡ್ತಾಯಿಲ್ಲ. ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ 2ರಿಂದ 3 ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಗ ಮೆತ್ತಗಾಗಬೇಕು, ಕಲರ್ ಚೇಂಜ್ ಆಗಬೇಕು ಅಂದರೆ ನೀವು ಅದಕ್ಕೆ ಉಪ್ಪನ್ನ ಹಾಕಿದ್ರೆ ಬೇಗನೆ ಮೆತ್ತಗಾಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಈಗ ನಾನು ತೋರಿಸಿದ ಲೋಟದಲ್ಲಿ 2 ಲೋಟದಷ್ಟು ರವೆನ ತಗೊಂಡಿದ್ದೀನಿ ನಾನು. 2 ಲೋಟ ರವೆಗೆ ನಾನು 4ರಿಂದ 4.5, 5 ಲೋಟದವರೆಗೂ ನೀರನ್ನ ಹಾಕೋತೀನಿ. ಯಾಕಂದರೆ ನನಗೆ ಉಪ್ಪಿಟ್ಟು ತುಂಬ ಉದುದ್ರಾಗಿರೋದೇನು ಬೇಡ, ಸೊ ನನಗೆ ಸ್ವಲ್ಪ ಮೆತ್ತಗಿದ್ರೇ ಸಾಕು. ಹಾಗಾಗಿ ನಾನು ಮೆತ್ತಗೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಲೋಟ ಅರ್ಧ ಲೋಟ ಎಕ್ಸ್ಟ್ರಾ ನೀರನ್ನ ಹಾಕ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ಉದುದ್ರಾಗಿ ಬರಬೇಕು ಅಂದರೆ ನೀವು 2 ಲೋಟ ರವೆಗೆ 4 ಲೋಟ ನೀರು ಹಾಕೊಂಡ್ರೆ ಸಾಕಾಗತ್ತೆ. ನೀರೆಲ್ಲ ಚೆನ್ನಾಗಿ ಮಳ್ಳದ್ಮೇಲೆ ಅದಕ್ಕೆ ಹಸಿ ತೆಂಗಿನ ತುರಿ ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಹಾಕಿ ಒಂದು 2 ನಿಮಿಷ ನೀರನ್ನ ಚೆನ್ನಾಗಿ ಕುದಿಸ್ಬೇಕು. ಅಷ್ಟರಲ್ಲಿ ನಾವು ಇನ್ನೊಂದು ಬಾಂಡಿನ ಇಟ್ಬಿಟ್ಟು ಅದರಲ್ಲಿ ರವೆನ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದಿದ್ದಾದಮೇಲೆ ಈ ಕಡೆ ನೀರು ಕೂಡ ಚೆನ್ನಾಗಿ ಮಳ್ಳಿದ್ದಾದಮೇಲೆ ನಾವು ಹುರಿದಿಟ್ಕೊಂಡಿರುವಂಥ ರವೆನ ನೀರೊಳಗಡೆ ಮಳ್ತಿರುವಂಥ ನೀರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಉಪ್ಪಿಟ್ಟೆಲ್ಲ ರೆಡಿ ಮಾಡಿಟ್ಟಿದ್ದಾದಮೇಲೆ ಈ ಕಡೆ ನಾನು ಕೇಸರಿ ಬಾತಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡು ಒಟ್ಟಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಹೇಗೆ ಮಾಡ್ತಿದ್ದೀನೋ ಆ ರೀತಿ ನೀವು ಕೇಸರಿ ಬಾತ್ನ ಮಾಡಿದ್ರೆ ನೀವು ಸಂಜೆವರೆಗೆ ಇಟ್ಟರೂ ಕೂಡ ಕೇಸರಿ ಬಾತು ತುಂಬ ಗಟ್ಟಿ ಆಗೋದಿಲ್ಲ. ನೀವು ಬೆಳಗ್ಗೆ ಹೇಗೆ ಸಾಫ್ಟಾಗಿ ಮಾಡಿಟ್ಟಿರ್ತೀರೋ ಹಾಗೇನೇ ಇರುತ್ತೆ. ಮದುವೆ ಮನೆಗಳಲ್ಲಿ, ಹೋಟೆಲ್ಗಳಲ್ಲಿ ಯಾವ ರೀತಿ ಸಾಫ್ಟಾಗಿ ಮೆದುವಾಗಿರುತ್ತೋ ಅದೇ ಥರ ಇರುತ್ತೆ. ಒಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ರವೆನ ಚೆನ್ನಾಗಿ ಹುರ್ಕೋಬೇಕು. ರವೆ ಹುರಿಬೇಕಾದ್ರೆ ನೀವು ಹೈ ಫ್ಲೇಮಲ್ಲಿ ಉರಿನ ಇಟ್ಬಿಟ್ಟು ಹುರಿಬೇಡಿ, ಯಾಕಂದರೆ ತುಂಬ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ ರವೆ. ಸೊ ಹಾಗಾಗಿ ಈ ಕಡೆ ಹೈ ಫ್ಲೇಮು ಅಲ್ಲ, ಈ ಕಡೆ ಲೋ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ರವೆನ ಹುರಿಯೋದ್ರಿಂದ ರವೆ ಒಂದು ಮೀಡಿಯಮ್ ಸೈಜಲ್ಲಿ ಚೆನ್ನಾಗಿ ಹುರ್ಕೊಳ್ಳುತ್ತೆ. ರವೆ ಎಲ್ಲ ಹುರಿದಿದ್ದಾದಮೇಲೆ ನೀವು ಅದಕ್ಕೆ ಎಷ್ಟು ಬೇಕು ನೀರನ್ನ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಫುಲ್ಲು ಗಂಟಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನೀವು ಒಲೆ ಮೇಲೆ ಬಿಸಿದಲ್ಲಿ ನೀವು ನೀರನ್ನ ಹಾಕಿದಾಗ ರವೆ ಬೇಗನೆ ಗಂಟಾಗತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ಗಂಟು ಇಲ್ದಿರೋ ಥರ ಮಿಕ್ಸ್ ಮಾಡ್ಕೋಬೇಕು. ಅಂತೂ ನಿಮಗೇನಾದರೂ ಚಿಕ್ಕ ಚಿಕ್ಕ ಗಂಟಾಯಿತು ಅಂದರೆ ಈ ಥರ ವಿಸ್ಕರ್ ಸಹಾಯದಿಂದ ನೀವು ಬೀಟ್ನ ಮಾಡಿಕೊಂಡ್ರೆ ಅದರಲ್ಲಿರೋ ಚಿಕ್ಕ ಚಿಕ್ಕ ಗಂಟುಗಳೆಲ್ಲ ಒಡ್ಕೊಳ್ಳುತ್ತೆ. ಕೇಸರಿ ಬಾತಿಗೆ ನಾನು ಯಾವುದೇ ಥರ ಫುಡ್ ಕಲರ್ನ ಯೂಸ್ ಮಾಡ್ತಾಯಿಲ್ಲ. ಸೊ ಮನೇಲೇ ಕೇಸರಿ ಇತ್ತು. ಒಂದು ಅರ್ಧ ಗಂಟೆ ಮುಂಚೆಗೇ ನಾನು ಕೇಸರಿ ಬಾತ್ ಮಾಡೋಕ್ಕೂ ಅರ್ಧ ಗಂಟೆ ಮುಂಚೆ ನಾನು ಕೇಸರಿನ ನೆನೆ ಹಾಕಿದ್ದೆ. ಸೊ ಇವಾಗ ಒಂದು 7ರಿಂದ 8 ದಳದಷ್ಟು ತೊಗೊಂಡಿದ್ದೀನಿ ನಾನು. ಅಷ್ಟು ತೊಗೊಂಡ್ರೆ ಸಾಕಾಗತ್ತೆ. ಅದೇ ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕಿಂತ ಕಮ್ಮಿ ತೊಗೊಂಡ್ರು ಸಾಕಾಗತ್ತೆ. ನಾನು ಅಷ್ಟು ತೊಗೊಂಡಿದ್ದಕ್ಕೆ ಕಲರ್ ಸ್ವಲ್ಪ ಚೆನ್ನಾಗಿ ಬಂತು. ಈಗ ನೀವು ನೋಡ್ತಾ ಇದ್ದೀರಲ್ಲ ಕೇಸರಿ ಬಾತು, ನಾನು ಅದಕ್ಕೆ ಸಕ್ಕರೆ ಆಗಿರ್ಬೋದು, ಏಲಕ್ಕಿ ಏನೂ ಹಾಕಿಲ್ಲ. ಹಾಗೆಯೇ ಬರೀ ನೀರಲ್ಲಿ ರವೆ ಹುರಿದ್ಬಿಟ್ಟು ನೀರಲ್ಲೇ ಈ ಥರ ಗಟ್ಟಿಗಾಗೋವರೆಗೂ ಹಾಗೆಯೇ ಸಣ್ಣ ಉರಿ ಮಾಡಿ ಬಿಟ್ಟಿದ್ದೆ. ಇವಾಗ ಫುಲ್ಲು ಗಟ್ಟಿಗಾಗಿದೆ. ಈ ಥರ ಮಾಡೋದ್ರಿಂದ ರವೆ ನೀರನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸಂಜೆವರೆಗೂ ಹಾಗೆ ಇಟ್ಟರೂ ಅದು ಗಟ್ಟಿ ಆಗೋದಿಲ್ಲ. ಸೊ ಇವಾಗ ಅದು ಫುಲ್ಲು ಗಟ್ಟಿಗಾಗಿದ್ದಾದಮೇಲೆ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ನಾನು 2 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಾನು ತೊಗೊಂಡಿರುವಂತಹ ರವೆಗೆ 2 ಕಪ್ಪಷ್ಟು ಸಕ್ಕರೆ ಸಾಕಾಗತ್ತೆ. ತುಂಬ ಸ್ವೀಟು ಆಗೋದಿಲ್ಲ, ತುಂಬ ಸಪ್ಪೆನೂ ಆಗೋದಿಲ್ಲ, ಒಂದು ಮೀಡಿಯಮ್ ಹದದಲ್ಲಿ ಬರುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸಕ್ಕರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಸಕ್ಕರೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡ್ತಿದ್ದಂಕಲೆ ಅದು ಮತ್ತೆ ತೆಳು ಆಗುತ್ತೆ, ಸಕ್ಕರೆ ಎಲ್ಲ ಕರಗಿಬಿಟ್ಟು. ಈ ಟೈಮಲ್ಲಿ ಅದು ಎಷ್ಟು ತೆಳು ಆಗಿರುತ್ತೆ ನೋಡಿ, ಅಷ್ಟೇ ತೆಳುವಾಗಿ ಅಷ್ಟೇ ಸಾಫ್ಟಾಗಿ ಇರುತ್ತೆ ನೀವು ಸಂಜೆವರೆಗೂ ಇಟ್ಟಾಗ. ನೀವು ಫಸ್ಟೇ ಸಕ್ಕರೆ ಎಲ್ಲ ಒಟ್ಟಿಗೆನೇ ಹಾಕಿ ಸಕ್ಕರೆ ನೀರು ಎಲ್ಲ ಮಿಕ್ಸ್ ಮಾಡಿದಾಗ ಸಂಜೆ ಅಷ್ಟೊತ್ತಿಗೆ ಅದು ಫುಲ್ಲು ಗಟ್ಟಿಗಾಗೋಗ್ಬಿಟ್ಟಿರುತ್ತೆ.
ಈ ನೀರು ಕುದಿಸೋ ಟೈಮಲ್ಲೇ ಅದು ಗಟ್ಟಿಗಾಗಿರೋದ್ರಿಂದ ಇವಾಗ ಅದು ತುಂಬ ಸಾಫ್ಟಾಗೇನೆ ಇರುತ್ತೆ, ಮತ್ತೆ ತೆಳು ಏನಾಗೋದಿಲ್ಲ ಅದು. ಸೊ ಈ ಮೆಥಡಲ್ಲಿ ಒಂದ್ಸಲ ಕೇಸರಿ ಬಾತ್ನ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಸೊ ಇವಾಗ ಸಕ್ಕರೆ ಎಲ್ಲ ಕರಗಿ ಅದು ಸ್ವಲ್ಪ ಸಾಫ್ಟ್ ಆಗಿದ್ದಾದಮೇಲೆ ನಾವು ಈ ಕಡೆ ಒಂದು ಚಿಕ್ಕ ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಬಿಸಿ ಆದಮೇಲೆ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಅದನ್ನು ಕೇಸರಿ ಬಾತ್ ಮೇಲೆ ಹಾಕ್ಬಿಟ್ಟು ನಾವು ಏನು ಕೇಸರಿ ದಳನ ಅಂದರೆ ಸ್ಯಾಫ್ರಾನ್ನ ನೀರಲ್ಲಿ ಕರ್ಗಕ್ಕಿಟ್ಟಿರ್ತೀವಲ್ವ, ಅದು ಆಲ್ರೆಡಿ ಬಿಟ್ಕೊಂಡು ಚೆನ್ನಾಗಿ ಬಣ್ಣ ಎಲ್ಲ ಬಿಟ್ಕೊಂಡಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಾನು ಯಾವುದೇ ಥರ ಫುಡ್ ಕಲರ್ನ ಇದಕ್ಕೆ ಯೂಸ್ ಮಾಡಿಲ್ಲ, ಬರೀ ಸ್ಯಾಫ್ರಾನ್ ಮಾತ್ರ. ನಾನು ಸ್ಯಾಫ್ರಾನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಸೊ ಹಾಗಾಗಿ ಕಲರ್ ಜಾಸ್ತಿ ಬಂದಿದೆ. ಮತ್ತು ಕಲರ್ ಜಾಸ್ತಿ ಬರಲಿ ಅಂತ ಸ್ಯಾಫ್ರಾನ್ನ ಅಂದರೆ ಕೇಸರಿ ದಳನ ಜಾಸ್ತಿ ಹಾಕೋಕ್ಕೂ ಹೋಗಬೇಡಿ, ಯಾಕೆಂದರೆ ಅದ್ರ ಟೇಸ್ಟೇ ಚೇಂಜ್ ಆಗುತ್ತೆ. ಕೇಸರಿ ಬಾತ್ದು ಕೇಸರಿ ಬಾತ್ ಅಂತ ಅನ್ಸಲ್ಲ, ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನೋಡಿ ಮೀಡಿಯಮಲ್ಲಿ ಹಾಕ್ಕೊಳ್ಳಿ. ಫೈನಲಿ ಸಕ್ಕತ್ತಾಗಿ ಟೇಸ್ಟಿಯಾಗಿ ಯಮ್ಮಿಯಾಗಿರುವಂತಹ ಕೇಸರಿ ಬಾತ್ ಉಪ್ಪಿಟ್ಟು ರೆಡಿ ಆಯಿತು. ತಿಂಡಿ ಎಲ್ಲ ತಿನ್ಕೊಂಡಿದ್ದಾದಮೇಲೆ ಅವಳು ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಇವತ್ತು ಮಾಡೋಕ್ಕೇನು ಅಷ್ಟೊಂದು ಕೆಲಸ ಇರಲಿಲ್ಲ. ಸೊ ಅಲ್ಲಿ ರೆಸ್ಟ್ ಮಾಡಿಬಿಟ್ಟು ನನ್ನ ಮಗನಿಗೆ ಸ್ನಾನ ಎಲ್ಲ ಮಾಡಿಸಿ ಅವನನ್ನು ಸ್ವಲ್ಪ ಹೊತ್ತು ಮಲಗಿಸಿ ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ನನ್ನ ಮಗಳನ್ನ ಕರ್ಕೊಂಡು ಬರೋಕ್ಕೆ ಅಂತ. ನನ್ನ ಮಗಳಿಗೆ 2:30ಗೆ ಸ್ಕೂಲ್ ಬಿಡುತ್ತೆ. ಸೊ 2:15ಗೆ ಮನೆಯಿಂದ ಹೊರಟ್ರೆ ಸಾಕು, 2:30 ಅಷ್ಟರೊಳಗೆ ನನ್ನ ಮಗಳನ್ನ ಕರ್ಕೊಂಡು ಮನೆಗೆ ಬರ್ಬೋದು. ಎಷ್ಟು ಬಿಸಿಲು ಅಂತೀರ ಸೀರಿಯಸ್ಲಿ, ಹೊರ್ಗಡೆ ಯಾವಾಗಲೂ ಮನೆ ಒಳಗಡೆನೇ ಇರ್ತೀವಲ್ಲ, ಹೊರ್ಗಡೆ ಎಷ್ಟು ಬಿಸಿಲಿದೆ ಅಂತ ಗೊತ್ತೇ ಆಗಲ್ಲ ನಮಗೆ. ನಾನು ಮನೆಯಿಂದ ಆಚೆ ಬರೋದೇ ನನ್ನ ಮಗಳನ್ನ ಏನಾದರೂ ಸ್ಕೂಲಿಂದ ಕರ್ಕೊಂಡು ಬರಬೇಕಾದ್ರೆ ಅಥವಾ ಬಿಟ್ಟು ಬರೋಕ್ಕೆ, ಇದೆರಡೇ ರೀಸನ್ನಿಗೆ ಹೊರಗಡೆಯಿಂದ ಬರೋದು. ಇನ್ನು ಬಾಕಿ ರೀಸನ್ಗೆ ದಿನ ನನ್ನ ಮನೆಯಿಂದ ಏನು ಆಚೆ ಬರೋಲ್ಲ. ಬಟ್ ಆ ಟೈಮಲ್ಲಿ ಬೆಳಗ್ಗೇನು ಅಷ್ಟೊಂದು ಬಿಸಿಲಿರಲ್ಲ, ಬಟ್ ಮಧ್ಯಾಹ್ನ 2 ಗಂಟೆ 2:30ಲಿ ಕರ್ಕೊಂಡು ಬರೋಕ್ಕೆ ಹೋದಾಗ ತುಂಬಾ ಬಿಸಿಲಿರುತ್ತೆ. ನಮ್ಮನೆಯಿಂದ ಸ್ಕೂಲ್ ತುಂಬ ದೂರ ಏನಿಲ್ಲ, ವಾಕೇಬಲ್ ಡಿಸ್ಟೆನ್ಸೇ ಇದೆ. ಬಟ್ ಆದ್ರೂ ಸ್ವಲ್ಪ ತುಂಬ ಬಿಸಿಲಿದ್ದಾಗ ಕಷ್ಟ ಅನಿಸುತ್ತೆ ಹೋಗಿ ಕರ್ಕೊಂಡು ಬರೋಕ್ಕೆ. ಸೊ ಮನೇಲಿ ಅವಳನ್ನೆಲ್ಲ ಕರ್ಕೊಂಡು ಬಂದಿದ್ದಾದಮೇಲೆ ವಾಟರ್ ಮಿಲನ್ನ ತಂದಿದ್ದರು, ಕಲ್ಲಂಗಡಿ ಹಣ್ಣನ್ನು ತಂದಿದ್ದರು. ಅದನ್ನು ಇವಾಗ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ನನ್ನ ಮಗಳು ನಿನ್ನೆ ನೈಟಿಂದ ಕಟ್ ಮಾಡಮ್ಮ ಕಟ್ ಮಾಡಮ್ಮ ಅಂತ ಹೇಳ್ತಾನೆ ಇದ್ಲು. ನಾನು ಅದು ಹಣ್ಣಾಗಿದೆಯೋ ಇಲ್ವೋ ಅನ್ನೋ ಡೌಟಲ್ಲಿ ಕಟ್ ಕೂಡ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ಹಣ್ಣಾಗಿದೆಯೋ ಇಲ್ವೋ ಅಂತ ಇನ್ನೂ ಡೌಟ್ ಇತ್ತು ನನಗೆ. ಅದಕ್ಕೆ ಇವಾಗ ಅದ್ರ ಮೇಲ್ಗಡೆ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನೋಡ್ತಾ ಇದ್ದೀನಿ. ಬಟ್ ತುಂಬ ಚೆನ್ನಾಗಿ ಹಣ್ಣಾಗಿತ್ತು, ಸಕ್ಕತ್ತಾಗಿ ಟೇಸ್ಟಿಯಾಗಿ ಕೂಡ ಇತ್ತು ಕಲ್ಲಂಗಡಿ ಹಣ್ಣು. ಈ ಬಿಸಿಲಲ್ಲಿ ಕಲ್ಲಂಗಡಿ ಹಣ್ಣು ಅಥವಾ ಅದ್ರ ಜ್ಯೂಸು ಕುಡಿತಾ ಇದ್ದರೆ ಎಷ್ಟು ಆರಾಮ್ ಅನ್ಸುತ್ತೆ. ಟೈಮಲ್ಲಿ ನಾವು ತುಂಬ ನೀರಿರುವಂಥ ಹಣ್ಣುಗಳು ಅಥವಾ ನೀರು, ಅಂಬಲಿ, ಮಜ್ಜಿಗೆ ಈ ಥರ ಜಾಸ್ತಿ ಕುಡಿಬೇಕು. ಯಾಕಂದರೆ ತುಂಬ ಬಿಸಿಲಿರೋದ್ರಿಂದ ಬೇಗ ಡಿಹೈಡ್ರೇಷನ್ ಆಗುತ್ತೆ. ಬಾಡಿ ಡಿಹೈಡ್ರೇಷನ್ ಆದರೆ ಸುಸ್ತಾಗೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಥರ ಕಲ್ಲಂಗಡಿ ಹಣ್ಣಾಗಿರ್ಬೋದು, ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು ಈ ಥರ ಯಾವುದು ಹೆಚ್ಚೆಚ್ಚು ಪ್ರೋಟೀನ್ ಇರುತ್ತೋ ಆ ಥರ ಹಣ್ಣುಗಳು ಅಥವಾ ಹೆಚ್ಚು ಹೆಚ್ಚು ನೀರು ಕುಡಿಯೋದು, ಮಜ್ಜಿಗೆ ಕುಡಿಯೋದು, ಈ ಥರ ಯಾವುದೇ ತಂಪಾಗಿರುತ್ತೋ ಅದನ್ನು ಜಾಸ್ತಿ ತೊಗೊಂಡಷ್ಟು ಈ ಟೈಮಲ್ಲಿ ಹೆಲ್ಪ್ ಆಗುತ್ತೆ ನಮಗೆ, ಡಿಹೈಡ್ರೇಷನ್ ಕೂಡ ಕಮ್ಮಿ ಆಗುತ್ತೆ. ಆ ಎಳ್ನೀರು ಕುಡಿಯೋದು ಕೂಡ ತುಂಬ ಒಳ್ಳೆಯದು ಈ ಟೈಮಲ್ಲಿ. ಕಲ್ಲಂಗಡಿ ಹಣ್ಣು ಕೂಡ ನೋಡೋಕೆ ಎಷ್ಟು ಚೆನ್ನಾಗಿತ್ತು ಅಷ್ಟೇ ದೊಡ್ಡದಾಗೇ ಇತ್ತು. ಫಸ್ಟೇ ನನಗೆ ಕಲ್ಲಂಗಡಿ ಹಣ್ಣು ಕಟ್ ಮಾಡೋಕ್ಕೆ, ಹಲಸಿನ ಹಣ್ಣು ಕಟ್ ಮಾಡೋಕ್ಕೆ ಬರೋದೇ ಇಲ್ಲ. ಬಟ್ ಇದು ಚೆನ್ನಾಗಿ ಹಣ್ಣಾಗಿತ್ತು. ಆದ್ರೂ ನನಗೆ ಅದನ್ನ ಅಷ್ಟು ನೀಟಾಗಿ ಕಟ್ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ. ನಮ್ಮನೇಲಿ ಯಾವಾಗಲೂ ನಮ್ಮ ಮನೆಯವರನ್ನೇ ಕಟ್ ಮಾಡಿಕೊಡ್ತಾ ಇರ್ತಾರೆ. ಸೊ ಇವಾಗ ಅದು ಹೆಂಗೆ ಕಟ್ ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ನನ್ನ ಮಗಳ ಕಾಟಕ್ಕೋಸ್ಕರ ಹೆಂಗೆಂಗೋ ಕಟ್ ಮಾಡಿದ್ದಾಯಿತು. ಬಟ್ ಸೀರಿಯಸ್ಲಿ ಹಣ್ಣು ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಕಲ್ಲಂಗಡಿ ಹಣ್ಣು ತುಂಬ ಇತ್ತು, ನಾನು ಎಷ್ಟು ತಿಂದ್ರೂ ಅದು ಮುಗೀತಾನೇ ಇರಲಿಲ್ಲ. ಕಲ್ಲಂಗಡಿ ಹಣ್ಣು ಬೇಗ ಖಾಲಿ ಆಗಬೇಕು ಅಂದರೆ ಒಂದು ಟಿಪ್ ಹೇಳ್ತೀನಿ ಕೇಳಿ. ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡಿದ್ರೆ ಬೇಗನೆ ಖಾಲಿ ಆಗುತ್ತೆ. ಕಲ್ಲಂಗಡಿ ಹಣ್ಣು ಎಷ್ಟೇ ಸೆಪ್ಪೆ ಇದ್ರೂ ಕಲ್ಲಂಗಡಿ ಹಣ್ಣಿಗೆ ಸ್ವಲ್ಪ ಉಪ್ಪು, 2 ಸ್ಪೂನ್ ಸಕ್ಕರೆನ ಹಾಕ್ಬಿಟ್ಟು ನೀವು ಗ್ರೈಂಡ್ ಮಾಡಿದ್ರೆ ಸೂಪರಾಗಿರುವಂತಹ, ಸೀರಿಯಸ್ಲಿ ಸಖತ್ತಾಗಿ ಟೇಸ್ಟಿಯಾಗಿರುವಂತಹ ಜ್ಯೂಸ್ ರೆಡಿಯಾಗಿರುತ್ತೆ. ನೀವು ಹೊರಗಡೆ ಕುಡಿಯೋದಕ್ಕಿಂತ ಮನೇಲಿ ಆರಾಮಾಗಿ ಮಾಡ್ಕೊಂಡು ಕುಡಿಬಹುದು. ಇವಾಗ ನನ್ನ ಮಗಳಿಗೆ ಕೂಡ ಕಲ್ಲಂಗಡಿ ಹಣ್ಣನ್ನೆಲ್ಲ ಕಟ್ ಮಾಡಿ ಕೊಟ್ಬಿಟ್ಟು ನಾನು ಸ್ವಲ್ಪ ತಿನ್ಕೊಳ್ಳೋಣ ಅಂತ ಅದನ್ನೇ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಮಿಕ್ಕಿರೋದನ್ನು ಹಾಗೆ ರ್ಯಾಪರ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೋತಾ ಇದ್ದೀನಿ, ನಾಳೆಗೆ ಯೂಸ್ ಮಾಡೋಣ ಅಂತ. ಬಟ್ ಕಲ್ಲಂಗಡಿ ಹಣ್ಣು ಹಾಗೆ ತಿನ್ನೋದಕ್ಕಿಂತ ಅದ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸೀರಿಯಸ್ಲಿ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. Thank you.